ಬೆಲೆ ಅಂಗಡಿಯಲ್ಲಿ ಅನ್ಯಾಯದ ಕರ್ಮಕಾಂಡ ಸರ್ಕಾರ ನ್ಯಾಯಬೆಲೆ ಅಂಗಡಿಯ ಮೂಲಕ ಬಡವರಿಗೆ ಉಚಿತವಾಗಿ ಪಡಿತರ ನೀಡುವ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಪಡೆಯಲು ಇಲ್ಲಿ ಹಣ ನೀಡಬೇಕಾದ ಪರಿಸ್ಥಿತಿ ಎದುರಾಗಿದೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಜಾಲವಾಡಗಿ ಗ್ರಾಮದ ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದು ರೇಷನ್ ಕಾರ್ಡಿಗೆ ಇಪ್ಪತ್ತು ರು ಹಣ ಕೊಟ್ಟರೆ ಮಾತ್ರ ರೇಷನ್ ವಿತರಣೆ ಮಾಡುತ್ತಾರೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ ಹಣ ವಸೂಲಿಯಿಂದಾಗಿ ಇಲ್ಲಿನ ಸಾರ್ವಜನಿಕರು ರೋಸಿ ಹೋಗಿದ್ದು ರೇಷನ್ ಅಂಗಡಿಯವರು ಅಕ್ರಮವಾಗಿ ಹಣ ವಸೂಲಿ ಮಾಡುವ ದೃಶ್ಯವನ್ನು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿಯುವ ಮೂಲಕ ಇಲ್ಲಿನ ಕರ್ಮಕಾಂಡವನ್ನು ಬಯಲಿಗೆ ಎಳೆದಿದ್ದಾರೆ ಕಣ್ಮುಚ್ಚಿ ಕುಳಿತಿರುವ ಆಹಾರ ಇಲಾಖೆಯ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಈ ರೇಷನ್ ಅಂಗಡಿಯ ಪರವಾನಗಿಯನ್ನು ರದ್ದುಗೊಳಿಸುವ ಮೂಲಕ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮವನ್ನು ಜರುಗಿಸಬೇಕಾಗಿದೆ ವರದಿ ಚಂದ್ರಶೇಖರ ಸೋಮಣ್ಣವರ ಸರ್ ಜಿಲ್ಲಾ ಜಿಲ್ಲಾ ಯಾವುದು ಗದಗ ಜಿಲ್ಲೆ ಮುಂಡ್ರಗಿ ತಾಲ್ಲೂಕು ಗ್ರಾಮದ ನಿವಾಸಿ ನಾನು ನಮ್ಮಲ್ಲಿ ಪ್ರಾಬ್ಲಮ್ ಆಗಿರೋದೇನಂದ್ರ ಅನ್ನ ಉಚಿತವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದಾರಲ್ಲ ಅದನ್ನ ಫ್ರೀ ಆಗಿ ಎಲ್ಲಾ ಬಡವರಿಗೆ ರೈತರಿಗೆ ಫ್ರೀ ಆಗಿ ದೊರಕ ಅಂತ ದೊರಕಸ್ತಾ ಇಲ್ಲ ಒಂದು ರೇಷನ್ ಕಾರ್ಡ್ಗೆ ಇಪ್ಪತ್ ರೂಪದಂಗ ದುಡ್ಡು ತಗೊಳ್ತಾ ಇದ್ದ ಅದನ್ನ ಕೇಳಿದಕ್ಕ ನಾವು ಅವರು ಯಾಕ ಇದನ್ನ ಇಪ್ಪತ್ತು ರೂಪಾಯಿ ತಗೊಂತೀರಿ ಅಂತ ಕೇಳಿದಕ್ಕ ಟ್ರಾನ್ಸ್ಫೋರ್ ಚಾರ್ಜ್ ಅಂತ ಐತಿ ಲೇಬರ್ ಚಾರ್ಜ್ ಅಂತ ಐತಿ ಅದಕ್ಕೋಸ್ಕರ ನಾವು ತಗೊಳ್ತೀವಿ ನಮಗೇನಲ್ಲ ಏನಲ್ಲ ಇದು ಗವರ್ಮೆಂಟ್ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅದಕ್ಕ ಇದು ಏನೈತಲ್ಲ ಅನ್ನ ಭಾಗ್ಯ ಫ್ರೀ ಅನ್ನೋದು ದೊರಕಿಸೋದೈತಲ್ಲ ಇದನ್ನ ಸಿ ಎಂ ಸಿದ್ದರಾಮಯ್ಯ ಹೆಸರು ಕೆಡಿಸಬೇಕಂತ ಇದನ್ನ ಮಾಡ್ತಾ ಇದಾರೆ ಅದನ್ನ ಆಗದ್ಲಂಗ್ ನೀವು ನೋಡ್ಕೋಬೇಕು ಫ್ರೀ ಆಗಿ ದೊರಕಬೇಕು ಬಡಬಗುರಿಗೆ ಆ ತರ ಸಿ ಎಂ ಸಿದ್ದರಾಮಯ್ಯನವರಿಗೆ ಹೆಸರು ಉಳ್ಕ ಉಳಿದು ಉಳಿಬೇಕಂತ ಹೇಳಿ ಅದು ಒಂದು ಸರಿಯಾಗಿ ಎಲ್ಲ ರೈತರಿಗೆ ಫ್ರೀಯಾಗಿ ತೊರ್ಕಸ್ತರ ನೀವು ಮಾಡಬೇಕು ಸರ್ ಈಗ ಹೇಳ್ತಾ ಇದ್ರಲ್ಲ ಒಂದ್ ರೇಷನ್ ಕಾರ್ಡ್ ಇಪ್ಪತ್ ರೂಪಾಯಿ ಅಂತ ಹೇಳಿ ಈಗ ಒಂದ್ ರೇಷನ್ ಕಾರ್ಡ್ ನಲ್ಲಿ ಜನ ಮಿನಿಮಮ್ ತಗೊಳ್ರಿ ಒಬ್ಬರಿಗೆ ಇಪ್ಪತ್ ರೂಪಾಯಿ ಅಥವಾ ಒಂದ್ ರೇಷನ್ ಕಾರ್ಡ್ ಇಪ್ಪತ್ ಎಷ್ಟು ಜನನಾದ್ರೆ ಇರ್ಲಿ ಸರ್ ಒಂದು ಗೆ ಇಪ್ಪತ್ ರೂಪಾಯಿ ತಗೊಂತ ಇದ್ರು ಅದಕ್ಕೋಸ್ಕರ ನಾವು ಒಂದೊಳ ಟೈಮ್ ಸ್ಟ್ರೈಕ್ ಮಾಡಿದ್ವಿ ಅವ್ರಿಗೆ ಮಾಡಿದಾಗ ಏನ್ ಹೇಳಿದ್ರು ಇಪ್ಪತ್ ರೂಪಾಯಿ ಕೊಡ್ಬಾರೀ ಹತ್ತು ರೂಪಾಯಿ ಕೊಡುವಂತ ಹೇಳಿದ್ರು ಅದಕ್ಕೋಸ್ಕರ ಯಾವ ಉದ್ದೇಶ ಪೂರ್ವಕವಾಗಿ ತಗೊಂತರ ನೀವು ಕೇಳ್ಬೇಕಾಗಿತ್ತಲ್ಲ ನಾವು ಕೇಳಿದ್ರೆ ಏನಂತಾರೆ ಸರ್ ಟ್ರಾನ್ಸ್ಫರ್ ಚಾರ್ಜ್ ಅಂತ ಐತಿ ಲಾರಿ ಲೋಡ್ ಬರುತ್ತ ಅದಕ್ಕೆ ಟ್ರಾನ್ಸ್ಫರ್ ಚಾರ್ಜ್ ನಾವು ಕೊಡಬೇಕು ಇನ್ನೊಂದು ಲೇಬರ್ ಕರ್ಕೊಂಡ್ ಬಂದಿರ್ತೀವಿ ಎಲ್ಲ ಗೋರ್ಮೆಂಟ್ ಕೊಡ್ತಲ್ವ ಕೊಡುತ್ತ ಸರ್ ನಾವು ಹೇಳ್ತೀವಿ ಆದ್ರೆ ಅವ್ರು ಕೊಡ್ತಾ ಇಲ್ಲಲ್ಲ ಅದಕ್ಕೋಸ್ಕರ ನಾವು ಫ್ರೀ ಕೊಡ್ರಿ ಅಂತ ನಾವು ಕೇಳಾಕತ್ತೀವಿ ಸೇಮ್ ಸಿದ್ದರಾಮಯ್ಯ ಅವ್ರ ಏನ್ ಮಾಡಿದಾರ ಅನ್ನ ಭಾಗ್ಯ ಫ್ರೀಯಾಗಿ ಆಗಿ ಸಿಗ್ಲಿ ಅಂತ ಹೇಳ್ತಾ ಇದಾರೆ ಅದಕ್ಕೋಸ್ಕರ ನಾವು ಕೇಳಿದ್ರೆ ಅವ್ರು ಫ್ರೀ ಕೊಡ್ತಾ ಇಲ್ಲಲ್ಲ ಹ ಇದೇ ನಿಮ್ ಸಮಸ್ಯೆ ಹೌದು ಸರ್ ಓಕೆ ಸರ್ ಥ್ಯಾಂಕ್ ಯು ಅದನ್ನ ಸ್ವಲ್ಪ ಸಿಎಂ ಸಿದ್ದರಾಮಯ್ಯ ಅವ್ರ ಗಮನಕ್ಕ ತರಬೇಕಾದ್ರೆ ಒಂದು